ನಮಸ್ಕಾರ ಎಲ್ಲರಿಗೂ, ಅಮಾವಾಸ್ಯೆ ಧ್ಯಾನಕ್ಕೆ ಸ್ವಾಗತ. ನಿಮ್ಮೆಲ್ಲರ ಬೇಡಿಕೆಯ ಮೇರೆಗೆ ನಾವೀಗ ಈ ಬ್ಲೆಸ್ಸಿಂಗ್ meditation ನ ಯೂಟ್ಯೂಬಲ್ಲಿ ಕೂಡ ಲೈವ್ ಆಗಿ ಸ್ಟ್ರೀಮಿಂಗ್ ಮಾಡ್ತಾ ಇದ್ದೀವಿ. ಇದು ನಿಮ್ಮ ಒಂದು ಅನುಕೂಲಕ್ಕೋಸ್ಕರ ಮತ್ತು ನೀವೆಲ್ಲ ಬೇಡಿಕೆಯನ್ನ ಮತ್ತೆ ಮತ್ತೆ ಮಾಡೋದಕ್ಕೋಸ್ಕರ ನಾವೆಲ್ಲ ಆರ್ಗನೈಸ್ ಮಾಡ್ತಾ ಇದ್ವಿ. I hope it is now easier for you to join us on our free live meditation sessions. So ಇವತ್ತು ಅಮಾವಾಸ್ಯೆ ಧ್ಯಾನದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನೀವು ಒಂದು ಪುಟಾಣಿ ಬುಕ್ ಅಥವಾ ಡೈರಿ ತಗೊಂಡು ಅಥವಾ ಪೇಪರ್ ತಗೊಂಡು ನಿಮ್ಮ ನಿರ್ದಿಷ್ಟವಾದ ಐದು ಸಂಕಲ್ಪಗಳನ್ನು ಆಲ್ರೆಡಿ ಆಗೋಗಿರೋ ಹಾಗೆ ಬರಿಬೇಕು. ಉದಾಹರಣೆಗೆ thank you ಪ್ರಕೃತಿ ಅಥವಾ ಜಸ್ಟ್ thank you ಅಂತ ಬರಿಬಹುದು. Thank you, ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ, ನನಗೆ ಒಂದು ಒಳ್ಳೆಯ ಕಡೆ for example purchase land purchase ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ, thank you ನನಗೊಂದು ಮುದ್ದಾದ ಮಗು ಆಗಿದೆ, thank you ನನಗೆ ಇಷ್ಟ ಬಂದಂಥ ಏರಿಯಾಗೆ ಟ್ರಾನ್ಸ್ಫರ್ ಆಗಿದೆ, thank you ನನಗೆ ಇಷ್ಟ ಇದ್ದಂತಹ ಕಾರ್ ಅಥವಾ ವೆಹಿಕಲ್ನ ನಾನು ಪರ್ಚೇಸ್ ಮಾಡಿದ್ದೇನೆ, thank you ನಾನು ಆರೋಗ್ಯಕರವಾಗಿದ್ದೇನೆ, thank you ನನ್ನ ಆರೋಗ್ಯದ ಒಂದು ವಿಷಯದಲ್ಲಿ ನೀವು ಏನು ಸಮಸ್ಯೆ ಇದೆ ಅದನ್ನು ನೆಗೆಟಿವ್ ಆಗಿ ಬರೆಯೋಂಗಿಲ್ಲ. For example you cannot write like ನನಗೆ ಹೊಟ್ಟೆ ನೋವು ಹೋಗಿದೆ ಹಂಗೆ ಬರೆಯೋಂಗಿಲ್ಲ. Thank you universe, ನನ್ನ ಪಚನಕ್ರಿಯೆ ಅತ್ಯಂತ ಆರೋಗ್ಯಕರವಾಗಿ ನಡಿ ಜರುಗುತ್ತಿದೆ ಅಥವಾ ನಡೆಯುತ್ತಾ ಇದೆ, ಈ ರೀತಿ. ಓಕೆ, ಸೊ ಆಲ್ರೆಡಿ ಆಗೋಗಿರುವ ಹಾಗೆ ಪಾಸಿಟಿವ್ ಆಗಿ ಬರೀಬೇಕು. ಈ ರೀತಿ ನಿರ್ದಿಷ್ಟವಾಗಿ ನಾನು ತುಂಬ ಎಕ್ಸಾಂಪಲ್ಸ್ ಕೊಟ್ಟೆ. ನೀವು ನಿರ್ದಿಷ್ಟವಾದ ಐದು ಪ್ರಮುಖ ಸಂಕಲ್ಪಗಳು, ಅದು ಮೆಟಲಿಸ್ಟಿಕ್ ಇರ್ಬೋದು, ಸ್ಪಿರಿಚುವಲ್ ಇರ್ಬೋದು, ಸೋಷಿಯಲ್ ಇರಬಹುದು, ನಿಮಗೆ ಯಾವುದು ತುಂಬ ಇಂಪಾರ್ಟೆಂಟ್ ಅನ್ಸುತ್ತೋ ಅದನ್ನು ಬರೀಬಹುದು. ಈ ಒಂದು ಧ್ಯಾನ ಕ್ರಿಯೆಯನ್ನ ಅಥವಾ ಅಮಾವಾಸ್ಯೆ ಧ್ಯಾನವನ್ನ ನಾವು ಆಲ್ಮೋಸ್ಟ್ ಮೋರ್ ದೆನ್ ಎ ಇಯರ್ ಇಂದ ನಡೆಸ್ಕೊಳ್ತಾ ಬರ್ ಬರ್ತಾ ಇದ್ದೀವಿ. ತುಂಬಾ ಜನ ಈ ತರ ಸಾಮೂಹಿಕವಾಗಿ ಧ್ಯಾನ ಮಾಡ್ತಾ ಒಬ್ರಿಗೊಬ್ರು ಪರಸ್ಪರ ಬ್ಲೆಸ್ ಮಾಡ್ತಾ ನಮ್ಮೆಲ್ಲರ ಡಿಸೈರ್ಸ್ ಫುಲ್ಫಿಲ್ ಆಗಲಿ ಅಂತ ಮೆಡಿಟೇಟ್ ಮಾಡೋದ್ರಿಂದ ಸಾಕಷ್ಟು ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅವರ ಎಷ್ಟೋ ಸಂಕಲ್ಪಗಳು ತುಂಬಾ ಚೆನ್ನಾಗಿ ಸಮೃದ್ಧವಾಗಿ ನೆರವೇರಿದೆ ಅಂತ. ಇದರ ಉದ್ದೇಶ ಇಷ್ಟೇ. ಆಸ್ ಅ ಥೆರಪಿಸ್ಟ್ ಕಳೆದ ಹತ್ತು ವರ್ಷದಲ್ಲಿ ಸಾವಿರಾರು ಜನನ ಆಂಗ್ಸೈಟಿ, ಸ್ಟ್ರೆಸ್ಸು, ನೆಗೆಟಿವ್ ಥಾಟ್ಸು, ಉದ್ವೇಗ ಅಥವಾ ಬೇರೆ ಬೇರೆ ಮಾನಸಿಕ ದೈಹಿಕ ಸಮಸ್ಯೆಗಳಿಂದ ನರಳ್ತಾ ಇರೋದನ್ನು ನೋಡ್ತಾ ಇದ್ದಾಗ ಪ್ರಮುಖ ಕಾರಣ ಅವರ ಒಂದು ಆಸೆ ನೆರವೇರಬೇಕು ಅಥವಾ ಒಂದು ಗೋಲ್ ರೀಚ್ ಆಗಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಆಂಕ್ಷಿಯಸ್ನೆಸ್ ಇರುತ್ತಲ್ಲ, ಅದು ಒಂದು ಗೊತ್ತಾಗಿದೆ. ಬಟ್ ನಮ್ಮ ಒಂದು ಪೂರ್ವಜರು ಅಥವಾ ಸಾಧು ಸಂತರಾಗಿರ್ಬೋದು ಅಥವಾ ತುಂಬ ಎವಾಲ್ವ್ ಆಗಿರುವಂಥ ವ್ಯಕ್ತಿಗಳು ಹೇಗೆ ಯಾವ ಥರದ ಮನಸ್ಥಿತಿಯಲ್ಲಿ ನಾವು ಗೋಲ್ನ ಅಚೀವ್ ಮಾಡಬೇಕು ತುಂಬ ಮುಖ್ಯ ಆಗುತ್ತೆ. Because ನೀವು ಸಕ್ಸಸ್ಫುಲ್ ಆಗ್ತಿರೋ ಅಲ್ವೋ ಅದಕ್ಕಿಂತ ನೀವು ಹೇಗೆ ಅದನ್ನು ಅಪ್ರೋಚ್ ಮಾಡಿದ್ರೆ ಅನ್ನೋದು ಹೆಚ್ಚು ಮುಖ್ಯ ಆಗುತ್ತೆ ಒಂದು satisfied, contented, real successful life lead ಮಾಡೋಕ್ಕೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ಮುಖ್ಯ. ಸೊ ನೀವು ಇಷ್ಟೇ ಮಾಡಬೇಕು, ಒಂದು ಪೇಪರ್ ತೊಗೊಳ್ಳಿ, ಆ ಸಂಕಲ್ಪ ಆಲ್ರೆಡಿ ಪೂರೈಕೆ ಆಗಿರೋ ಹಾಗೆ ಬರೀರಿ. ಓಕೆ, ಕತೆ ಬರಿಬಾರ್ದು, ಈ ಥರನೇ ಚಿಕ್ಕ ಚಿಕ್ಕದಾಗಿ ಬರಿಬೇಕು. Thank you, ನನ್ನ ಬುಕ್ ಬರಿಬೇಕು ಅಂತ ಇದ್ದಿದ್ದು ಕಂಪ್ಲೀಟ್ ಆಗಿದೆ, ನಾನೊಂದು ಒಳ್ಳೆಯ ಪ್ರಾಜೆಕ್ಟನ್ನ ಏನು ಮಾಡಬೇಕು ಅಂತಿದ್ದೆ ಅದು ಕಂಪ್ಲೀಟ್ ಆಗಿದೆ, ಈ ಥರ you know better examples ಕೊಡ್ತಾ ಇದ್ದೀನಿ.
ಬರೆದ್ಮೇಲೆ ಈ ಒಂದು ಆಡಿಯೋ ಇವಾಗ ಪ್ಲೇ ಆಗುತ್ತೆ. ಕಣ್ಣು ಮುಚ್ಕೊಳ್ಳಿ, ಅದು ಏನು ಹೇಳುತ್ತೆ ಅದೇ ಪ್ರಕಾರ ಧ್ಯಾನ ಮಾಡಿ. ಮೊದಲು ಕನ್ನಡದಲ್ಲಿ ಪ್ಲೇ ಆಗುತ್ತೆ, ಆಮೇಲೆ ಬ್ಯಾಕ್ ಟು ಬ್ಯಾಕ್ ಇಂಗ್ಲೀಷಲ್ಲಿ ಪ್ಲೇ ಆಗುತ್ತೆ. ಎರಡನ್ನೂ ನೀವು ಬೇಕಾದರೆ ಮಾಡಬಹುದು. ಎರಡರದ್ದು ತಾತ್ಪರ್ಯ ಮತ್ತು ಮೀನಿಂಗ್ ಒಂದೇ. ಓಕೆ, ಸೊ ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಅಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಬರುತ್ತೆ ಆ ರೀತಿ ಎಲ್ಲರಿಗೂ ಈ ಗುಂಪಲ್ಲಿ ಸಾವಿರಾರು ಜನ ತಮ್ಮ ತಮ್ಮ ಬೇರೆ ಬೇರೆ ಸಂಕಲ್ಪಗಳಿಗೋಸ್ಕರ ಧ್ಯಾನ ಮಾಡ್ತಾ ಇದ್ದಾರೆ. ಅವರೆಲ್ಲರದ್ದು ಡಿಸೈರ್ಸ್ ಫುಲ್ಫಿಲ್ ಆಗಲಿ ಅಂತ ಮೆಡಿಟೇಟ್ ಮಾಡಿ ಮಾಡ್ತೀರಾ? ಎಸ್.
ಅಮಾವಾಸ್ಯೆ ಧ್ಯಾನಕ್ಕೆ ಎಲ್ಲರಿಗೂ ಸ್ವಾಗತ. ನೀವು ಮೊದಲ ಬಾರಿಗೆ ಈ ಧ್ಯಾನ ಶಿಬಿರಕ್ಕೆ ಸೇರುತ್ತಿದ್ದರೆ ಮುಂದಿನ ಹದಿನೈದು ನಿಮಿಷಗಳ ಕಾಲ ನಾವು ಏನು ಮಾಡುತ್ತಿದ್ದೇವೆ ಎಂಬುದರ ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿ ದೈವತ್ವವನ್ನು ಹೊಂದಿದ್ದು, ತಾಯಿಯು ತನ್ನ ಮಗುವಿಗೆ ಹೆಚ್ಚಿನ ಯಶಸ್ಸು ಹಾಗೂ ಯೋಗಕ್ಷೇಮವನ್ನು ಆಶೀರ್ವದಿಸುವಂತೆಯೇ ಒಳ್ಳೆಯದನ್ನು ಬಯಸುವ ಮತ್ತು ಇತರರನ್ನು ಆಶೀರ್ವದಿಸುವ ಶಕ್ತಿ ನಮ್ಮೆಲ್ಲರಿಗೂ ಇರುತ್ತದೆ. ದೇವರ ಅನುಗ್ರಹದಿಂದ ಮತ್ತು ನಮ್ಮೊಳಗಿನ ಶಕ್ತಿಯಿಂದ ಪ್ರತಿಯೊಬ್ಬರೂ ಅವರವರ ಆಸೆಗಳನ್ನು ವ್ಯಕ್ತಪಡಿಸಲು ಅಗತ್ಯವಿರುವ ಬದಲಾವಣೆಯನ್ನು ಅಳವಡಿಸಿಕೊಳ್ಳುವ ಅರಿವು ಮತ್ತು ಸಾಮರ್ಥ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಲಿ ಎಂದು ಪ್ರಾರ್ಥಿಸೋಣ. ಧ್ಯಾನಕ್ಕೆ ಮೊದಲು ನಾವು ಬಯಸುವ ನಮ್ಮ ಐದು ಪ್ರಮುಖ ಸಕಾರಾತ್ಮಕ ಆಸೆಗಳು ಅಥವಾ ಗುರಿಗಳ ಬಗ್ಗೆ ಯೋಚಿಸುತ್ತಾ ಸ್ಪಷ್ಟತೆಗಾಗಿ ಅವುಗಳನ್ನು ಬರೆದಿಡಬಹುದು. ಆರಾಮವಾಗಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ದೀರ್ಘವಾಗಿ ಉಸಿರಾಡಿ. ಆಳವಾದ ಉಚ್ಛ್ವಾಸ ಮತ್ತು ನಿಶ್ವಾಸದೊಂದಿಗೆ ನಿಧಾನವಾಗಿ ವಿರಾಮಿಸಿ. ನಿಮ್ಮ ಎಲ್ಲ ಒತ್ತಡ, ಉದ್ವೇಗ, ಚಿಂತೆ ನಿಮ್ಮ ಉಸಿರನ್ನು ಹೊರಹಾಕುವ ಮೂಲಕ ಬಿಡುಗಡೆಯಾಗುತ್ತಿದೆ ಎಂದು ಕಲ್ಪಿಸಿಕೊಳ್ಳಿ. ಈಗ ನಾವೆಲ್ಲರೂ ಒಗ್ಗೂಡಿರುವ ಸದುದ್ದೇಶಕ್ಕಾಗಿ ನಮ್ಮ ಚಿತ್ತವನ್ನು ಒಂದೆಡೆಗೆ ಕೇಂದ್ರೀಕರಿಸಿಕೊಳ್ಳೋಣ. ಓರ್ವ ತಾಯಿಯಂತೆಯೇ ಪ್ರತಿಯೊಬ್ಬರಿಗೂ ನಿಸ್ವಾರ್ಥ ಪ್ರೀತಿಯನ್ನು ಅನುಗ್ರಹಿಸಲು ಕರುಣಾಮಯಿ ದೈವೀ ಶಕ್ತಿಯ ವಾಹಿನಿಯಾಗಿ ಪರಸ್ಪರ ಆತ್ಮವಿಕಸನಕ್ಕೆ ಸಹಾಯ ಮಾಡಲು ನಾವೆಲ್ಲರೂ ಸೇರಿದ್ದೇವೆ. ಬನ್ನಿ, ನಾವೆಲ್ಲರೂ ಒಂದಾಗಿ ಈ ಸದುದ್ದೇಶಕ್ಕಾಗಿ ಒಬ್ಬರಿಗೊಬ್ಬರು ಪರಸ್ಪರ ಹರಸೋಣ.
ನಾವು ವ್ಯಕ್ತಪಡಿಸಲು ಬಯಸುವ ಗುರಿಗಳು ನೈಜವಾಗಿ ಗುರಿಯನ್ನು ಸಾಧಿಸುವ ಪ್ರತಿಕ್ರಿಯೆಯಲ್ಲಿ ಹೊರಬರುವ ಕಲಿಕೆಯ ಆತ್ಮದ ನಿಜವಾದ ಹಂಬಲವಾಗಿದೆ. ನಿಮ್ಮ ಹೃದಯದ ತುಂಬ, ದೇಹದಾದ್ಯಂತ ಆಳವಾಗಿ ಹರಡುವ ತಾಯಿಯ ಮಮತೆಯಂತಹ ದೈವಿ ಶಕ್ತಿಯನ್ನು ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ನಿಸ್ವಾರ್ಥ ಪ್ರೀತಿ ಮತ್ತು ಕರುಣೆಯಿಂದ ನಾವೆಲ್ಲರೂ ಎಲ್ಲರಿಗೂ ಆಶೀರ್ವದಿಸೋಣ ಹಾಗೂ ಈ ಆಶೀರ್ವಾದವನ್ನು ಎಲ್ಲರಿಂದ ಪಡೆಯೋಣ. ಬೆಳವಣಿಗೆ ಮತ್ತು ಯಶಸ್ಸು ಗುರಿಯನ್ನು ಪ್ರಕಟಿಸುವ ಪ್ರಕ್ರಿಯೆಯಲ್ಲೇ ಇದೆ ಎಂಬ ಆಳವಾದ ಅರಿವಿನಿಂದ ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ನಮ್ಮ ಆಸೆಗಳನ್ನು ವ್ಯಕ್ತಪಡಿಸುವ ಪ್ರಕ್ರಿಯೆಯನ್ನು ಆನಂದಿಸುವ ಸಾಮರ್ಥ್ಯವನ್ನು ನಾವೆಲ್ಲರೂ ಪರಸ್ಪರ ಒಬ್ಬರಿಗೊಬ್ಬರು ಆಶೀರ್ವದಿಸೋಣ. ಈ ಗುರಿಗಳನ್ನು ಸಾಧಿಸುವ ಹಾದಿಯಲ್ಲಿ ಜೀವನದಲ್ಲಿ ಬರುವ ಯಾವುದೇ ಪ್ರತಿರೋಧಕವನ್ನು ಎದುರಿಸಲು ಬೇಕಾಗುವ ಧೈರ್ಯ, ಚಾಣಾಕ್ಷತನ ಮತ್ತು ಶಕ್ತಿಯು ನಮ್ಮೆಲ್ಲರಲ್ಲಿರಲೆಂದು ಆಶೀರ್ವದಿಸಲ್ಪಡೋಣ. ನಮ್ಮ ಹಾದಿಗಳನ್ನು ದಾಟುವ ಸವಾಲುಗಳನ್ನು ಸಹಿಸಲು ಬೇಕಾಗುವ ಇಚ್ಛಾಶಕ್ತಿ ಮತ್ತು ಸಹಿಷ್ಣುತೆಯನ್ನು ಪಡೆಯಲೆಂದು ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ನಮ್ಮ ಗುರಿಗಳನ್ನು ಸಾಧಿಸಲು ಅಗತ್ಯವಿರುವ ಅರಿವು ಮತ್ತು ಉನ್ನತ ಪ್ರಜ್ಞೆಯಿಂದ ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ಈ ಪ್ರಕ್ರಿಯೆಯಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದ ಮಾನಸಿಕ, ಭಾವನಾತ್ಮಕ ಮತ್ತು ನಡವಳಿಕೆಗಳ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯವಿರುವ ಅಂತಃಪ್ರಜ್ಞೆ ಮತ್ತು ಜ್ಞಾನದಿಂದ ಬನ್ನಿ ನಾವೆಲ್ಲರೂ ಆಶೀರ್ವದಿಸಲ್ಪಡೋಣ. ಈಗ ಸುಂದರವಾದ ಆತ್ಮಗಳಾದ ನಾವೆಲ್ಲರೂ ಒಟ್ಟಾಗಿ ಕೈಗಳನ್ನು ಹಿಡಿದುಕೊಳ್ಳುವಂತೆ ಮತ್ತು ಆ ದೈವೀ ಶಕ್ತಿಯು ನಮ್ಮೆಲ್ಲರ ನಡುವೆ ಪ್ರಸಾರವಾಗುತ್ತಿರುವಂತೆ ಕಲ್ಪಿಸಿಕೊಳ್ಳಿ.
ನಿಷ್ಕಳಂಕವಾದ ಪವಿತ್ರವಾದ ಪ್ರೇಮವನ್ನು ಸೂಸುವ ಈ ದೈವಿ ಶಕ್ತಿಯು ನಮ್ಮೆಲ್ಲರ ಪ್ರತಿ ಕಣಕಣದಲ್ಲೂ ಜೀವಕೋಶದಲ್ಲೂ ಆವರಿಸುತ್ತಾ ನಮ್ಮಲ್ಲಿರುವ ಸಕಾರಾತ್ಮಕತೆ, ಆಂತರಿಕ ಶಕ್ತಿಯನ್ನು ವೃದ್ಧಿಸುತ್ತಾ ನಮ್ಮ ಗುರಿಗಳನ್ನು ವ್ಯಕ್ತಪಡಿಸುವ ಕಡೆಗೆ ನಾವು ಮಾಡುವ ಪ್ರತಿಯೊಂದು ಪ್ರಯತ್ನವನ್ನು ಸಬಲಗೊಳಿಸುತ್ತಾ ಸುಖ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಈವರೆಗೂ ನಾವು ಸ್ವೀಕರಿಸಿದ ಎಲ್ಲ ಆಶೀರ್ವಾದಗಳಿಗೆ ಇನ್ನೂ ಉನ್ನತವಾದ ಶಕ್ತಿಯನ್ನು ತುಂಬಿ ಆಶೀರ್ವದಿಸುತ್ತಿರುವಂತೆ ಕಲ್ಪಿಸಿಕೊಳ್ಳೋಣ. ದೈವಿ ಅನುಗ್ರಹವನ್ನು ದಯಪಾಲಿಸಿದ ಬ್ರಹ್ಮಾಂಡಕ್ಕೆ ಅನಂತವಾದ ಕೃತಜ್ಞತೆಯ ಭಾವನೆಯೊಂದಿಗೆ ಈ ಸುಂದರವಾದ ಧ್ಯಾನದಿಂದ ನಿಧಾನವಾಗಿ ಹೊರಬನ್ನಿ. ಧನ್ಯವಾದಗಳು. Welcome to New Moon Meditation. If you're joining this meditation for the first time, here is a small brief of what we will be doing for the next fifteen minutes. Every individual, irrespective of their gender, has divinity in them which is powerful enough to wish good and bless others, just like a mother blesses her child to achieve greater success and well-being. By the grace of God Most High of the universe and the divine energy within us, let us now pray that everyone is blessed with the awareness and ability to adapt to the changes that are required to manifest our desires. Before moving on to the meditation, let us think of our five major positive desires that we wish to manifest. You may now even choose to write them down for better clarity. Sit in a comfortable position and gently close your eyes. Breathe in deeply, filling yourself with deep relaxation, and breathe out, releasing all your stress, tension, and worries. With deep inhalations and exhalations, let us all center and align ourselves to the one most common purpose that we all have come together for. Let us affirm together, we are here to help each other's soul evolve by being a channel of compassionate divine energy that blesses everyone with unconditional love, just like a mother.
The goals that we desire to manifest are in real the soul's longing to empower, learn and unlearn in the process of achieving the goals. Visualize divine motherly feminine energy filling our hearts and spreading all across our body and deep into our aura. Now slowly shift your hands to the blessing posture in order to direct this compassionate energy to everyone. Let us now bless each other from the bottom of our hearts with unconditional love. May we all be blessed with unconditional love and compassion to become a channel of loving, blessing energy. May we all be blessed with deeper realization that the growth and success is in the process of manifesting the goal. May we all be blessed with the ability to enjoy the process of manifesting our desires. May we all be blessed with strength and courage to let go of any resistance and develop acceptance towards the challenges that might show up in the process. May we all be blessed with the willpower and perseverance to endure the challenges that cross our paths in this journey. May we all be blessed with awareness and elevated consciousness required to achieve them. May we all be blessed with intuition and knowledge to understand the mental, emotional, and behavioral changes that we are required to inculcate in the process. Now, visualize all the beautiful souls holding hands together and allowing this divine energy to circulate among all of us.
Imagine this divine motherly energy recalibrating every single cell and every atom of our being with all the positivity, inner strength, and blessings received to be able to live a life full of happiness and joy as we work towards manifesting our goals. Let us now slowly come out of this beautiful meditation with the sense of deep gratitude to the universe for bestowing upon us such divine grace through blessings. Thank you.
Wow, beautiful. So ನೀವು ನಿಮ್ಮ ಸಂಕಲ್ಪ ಸಮಾಧಾನವಾಗಿ, ಆರಾಮಾಗಿ, ಸಕ್ಸಸ್ಫುಲ್ ಆಗಿ ಫುಲ್ಫಿಲ್ ಮಾಡಿದ್ದೀರ ಅನ್ನೋ ಥರ ಒಂದು ಪಾಸಿಟಿವ್ ಮೈಂಡ್ಸೆಟ್ಟನ್ನು ಇದ್ರ ಮೂಲಕ ಡೆವಲಪ್ ಮಾಡ್ಕೋಬೇಕು. ಇದನ್ನು ನಿಮಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ಡಿಸೈನ್ ಮಾಡಿದ್ದೀವಿ, ಸೊ that ನೀವು ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಪೀಸ್ಫುಲ್ ಆಗಿ ನಿಮ್ಮ ಗೋಲನ್ನು ಸಕ್ಸಸ್ಫುಲ್ ಆಗಿ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗಬೇಕು ಅಂತ. ಪ್ರತಿ ಅಮಾವಾಸ್ಯೆ ಎಂಟು ಗಂಟೆ ಕರೆಕ್ಟಾಗಿ ಈ ಒಂದು ಧ್ಯಾನ ಲೈವ್ ಆಗಿ ಸ್ಟ್ರೀಮ್ ಆಗುತ್ತೆ. ಪ್ರತಿ ತಿಂಗಳು ಕೂಡ ಏನು ನಿರ್ದಿಷ್ಟವಾದ ಲಿಂಕ್ ಕೊಟ್ಟಿರ್ತೀವಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು ಕೂಡ. ಓಕೆ, ನಿಮ್ಮ ಆಪ್ತರಲ್ಲೂ ಕೂಡ ಇದಕ್ಕೆ ನೀವು ಹೇಳ್ಬೋದು, ಹಂಚ್ಕೋಬೋದು. ಈ ಥರ ಒಂದು ಧ್ಯಾನ ಇದೆ, ಫುಲ್ ಮೂನ್ meditation ಫ್ರೀಯಾಗಿ ಮಾಡ್ತೀವಿ, ನೋ ಮೂನ್ meditation ಫ್ರೀಯಾಗಿ ಮಾಡ್ತೀವಿ. ರೈಟ್, ಸೊ ಯಾರಿಗೆಲ್ಲ ಪ್ರತಿನಿತ್ಯ ಈ ಥರ ಬೇರೆ ಬೇರೆ ವಿಷಯದ ಬಗ್ಗೆ ಧ್ಯಾನ ಮಾಡಬೇಕು ಅಂತ ಆಸಕ್ತಿ ಇದೆ, ನಮ್ಮ exclusive every day live show. ಇವಾಗಂತೂ ಎಲ್ಲ ಕಂಟ್ರಿಯವರು ಕೂಡ ಯಾವುದೇ ಟೈಮಲ್ಲಿ ಆ ಒಂದು meditation ಆಕ್ಸೆಸ್ ಮಾಡ್ಬೋದು. ಆ ಫೆಸಿಲಿಟಿಯನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. Any time throughout the day, ಯಾವುದೇ ಟೈಮ್ ಝೋನಲ್ಲಿದ್ದರೂ ನೀವು ಮೆಡಿಟೇಟ್ ಮಾಡ್ಬೋದು. ಈಗ ಬೆಳಗ್ಗೆ ಆರು ಗಂಟೆಗೆ ಇಂಡಿಯನ್ ಟೈಮ್ಗೆ ಲೈವ್ ಆಗಿ ಸ್ಟ್ರೀಮ್ ಆಗುತ್ತೆ. ಅದಾದಮೇಲೆ ನೀವು ಯಾವುದೇ ಟೈಮ್ ನಿಮಗೆ ಕಂಫರ್ಟಬಲ್ ಇರುತ್ತೆ ಅದರಲ್ಲಿ ನೀವು ಮಾಡ್ಬೋದು. ಈ Self love three sixty ಫೈವ್ಗೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇದು three months, six months, nine months ಅಥವಾ ಒನ್ ಇಯರ್ ನಿಮ್ಮ ಇಷ್ಟ. ಸೊ ನೀವು ಯಾವತ್ತು ರಿಜಿಸ್ಟರ್ ಮಾಡಿರ್ತೀರೋ ಅಲ್ಲಿಂದ ಒಂದು ವರ್ಷ ಅಥವಾ ಆರು ತಿಂಗಳವರೆಗೂ ನಿಮಗೆ ಪ್ರತಿದಿನ ಲೈವ್ ಆ ಒಂದು meditation ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಕಾರ್ಯಾಗಾರದ ಜೊತೆ, ಇನ್ನೂ ಹಲವಾರು ಔಷಧರಹಿತ ಚಿಕಿತ್ಸೆಯ ಮಾಹಿತಿಯ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. Thank you so much for joining.